ತಾಲೂಕಾ ಆಡಳಿತ ಹಾಗೂ ತಾಲೂಕಾ ಪಂಚಾಯಿತಿ ಮತ್ತು ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇಂದು ರಾಯಭಾಗ ತಾಲೂಕಿನಿಂದ ನಾಗಪುರದ ಡಾಕ್ಟರ್ BR Ambedkar ಅವರ ದೀಕ್ಷಾಭೂಮಿ ಯಾತ್ರೆಗೆ ಜನರು ತೆರಳುವ ಮುನ್ನ ರಾಯಭಾಗ ಪಟ್ಟಣದ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹೂಹಾರ ಹಾಕಿ ಘೋಷಣೆ ಹಾಕಿದರು. ನಂತರ ಯಾತ್ರಿಕರನ್ನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ VS Chandargi ಮಾತನಾಡಿದರು. ಅವರು ಕಳೆದ ವರ್ಷ 50 ಜನರು ತೆರಳಿದ್ದರು. ಈ ಬಾರಿಗೆ ಬೆಳಗಾವಿ ಜಿಲ್ಲೆಯ ಅತಿ ಹೆಚ್ಚು ನಮ್ಮ ರಾಯಬಾಗ್ ತಾಲೂಕಿನ 159 ಜನ ಈ ಯಾತ್ರೆಗೆ ಆಯ್ಕೆಯಾಗಿದ್ದಾರೆ. ಮಹಾರಾಷ್ಟ್ರದ ನಾಗ್ಪುರದ ಬೌದ್ಧ ದೀಕ್ಷಾ ಯಾತ್ರೆಗೆ 4 ಬಸ್ ವ್ಯವಸ್ಥೆ ಮಾಡಲಾಗಿದೆ. 4 ದಿನದ ಜರ್ನಿ ಇದಾಗಿದ್ದು ಸುರಕ್ಷಿತವಾಗಿ ಹೋಗಿ ಬನ್ನಿ ಎಂದು ಬೀಳ್ಕೊಟ್ಟರು.
ಸರ್, ನಿಮ್ಮ ಡಿಪಾರ್ಟ್ಮೆಂಟ್ ಎಷ್ಟು ಗಾಡಿ ಬಿಟ್ಟಾರೆ?
4 ಗಾಡಿ ಬಿಟ್ಟಿದ್ದೀವಿ ರೀ. 159 ಜನ ಯಾತ್ರಿಗಳು ರಾಯಬಾಗದಿಂದ ಮಹಾರಾಷ್ಟ್ರದ ನಾಗಪುರದವರೆಗೆ. ಇದೇನೋ ದೀಕ್ಷಾ ಭೂಮಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬರು ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಏನೋ ಒಂದು ಪವಿತ್ರ ಇದಕ್ಕೋಸ್ಕರ ಮತ್ತು ಬೌದ್ಧ ಏನೋ ಪವಿತ್ರ ಯಾತ್ರಾ ಸ್ಥಳ ಅಂತ ಹೇಳ್ಬೋದು. ಅಲ್ಲಿಗೆ ಸರ್ಕಾರ, ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲೆಯ 750 ಟಾರ್ಗೆಟಲ್ಲಿ ರಾಯಬಾಗಕ್ಕೆ 159 ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. 4 ಬಸ್ಸು, 39 ಸೀಟಿದ 4 ಬಸ್ಸುಗಳು. ಈಗ ಯಾತ್ರೆ ಸ್ಟಾರ್ಟ್ ಆಗಿದೆ. 3 ಬಸ್ ಬಿಟ್ಟಿದ್ದಾರೆ. ಇದು ಕೊನೆ ಬಸ್ ಇದು. ನಾಳೆ ಮಧ್ಯಾಹ್ನ 3 ಗಂಟೆವರೆಗೆ ನಾಗಪುರಕ್ಕೆ ತಲುಪ್ತಾರೆ. ನಾಳೆ ಅಂದರೆ 1, 2, 3 ಮತ್ತು 3ನೇ ತಾರೀಕು ಅಲ್ಲಿಂದ ರಿಟರ್ನ್ ಜರ್ನಿ ಸ್ಟಾರ್ಟ್ ಆಗುತ್ತೆ. 4ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಇಲ್ಲಿ ರೀಚ್ ಆಗ್ತಾರೆ.
ಟೋಟಲ್ ಸರ್ 4 ದಿನದ ಪ್ರಯಾಣ ಸರ್ ಅದು?
4 ದಿವಸ, 3 ದಿವಸ ಅದು. ಬಟ್ ಲಾಂಗ್ ರೂಟ್ ಇರೋದ್ರಿಂದ ಸುಮಾರು ಇಲ್ಲಿಂದ 935 ಕಿಲೋಮೀಟರ್ ದೂರ ಇದೆ ರೀ. ಹೋಗೋದು ಮತ್ತು ಬರೋದು, ಮತ್ತು ಅಲ್ಲಿ ಒಂದು ದಿವಸ, 2 ದಿವಸ, ಒಂದೂವರೆ ದಿವಸ ತಂಗೂರಾಗ್ತದೆ, ಸ್ಟೇ ಆಗ್ತದೆ.
ಈಗ ಪ್ರತಿ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಯಿತು ಅಥವಾ ರೀ?
ಪ್ರತಿ ವರ್ಷ ಇರ್ತದೆ ಸರ್ ಇದು. ನಮ್ಮ ಇಲಾಖೆಯಿಂದ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿ ವರ್ಷ. ಅಂದರೆ ಹೋದ ವರ್ಷ ನಮ್ಮದು 50 ಇತ್ತು ಟಾರ್ಗೆಟ್, 60 ಇತ್ತು, 52 ಜನ ಹೋಗಿದ್ರು. ಈಗ 159 ಜನ ಆಯ್ಕೆಯಾಗಿ ಹೋಗ್ತಾ ಇದ್ದಾರೆ. ಎಲ್ಲ ಫುಲ್ ಬಸ್ಸು ಫುಲ್ ಆಗಿ ಹೋಗ್ತಾ ಇದೆ. 4 ಬಸ್ ಹೋಗ್ತಾ ಇದೆ.